ಸ್ನೇಹಿತರೆ, ಇದು ಹನೂರು ತಾಲೂಕು ಚಿಂಚಳ್ಳಿ ಮುಖ್ಯ ರಸ್ತೆ ಇರ್ತಕ್ಕಂಥ ರಸ್ತೆ.
ಏನು ಮಾಡಕ್ಕ?
ಸೊ ಇದು ನೋಡಿ, ಇಲ್ಲಿ ಈ ಕಡೆ ಕಾಣ್ತಾ ಇದೆಯಲ್ಲ, ಇದು 2 ಏಕರ್ಸ್, ಎಕ್ಸಾಕ್ಟಾಗಿ 2 ಏಕರ್ಸ್ ಬರುತ್ತೆ.
ಏನೋ ಮಾಡೋಕ್ಕೆ ಹುಡುಗ ಭಾರಿ ಮಾಡಮ್ಮ.
ಸೊ ಮೇನ್ ರೋಡ್ಗೆ ಒಂದು 80 ಅಡಿ ಲೆಂತ್ ಬರುತ್ತೆ.
ಮಾಡಿ ಮಾಡಿ ಮಾಹಿತಿ ಒಳ್ಳೇದಲ್ವ?
ಸೊ 1000 ಅಡಿ ಉದ್ದ ಬರುತ್ತೆ ಇದು. ಸೊ 2 ಎಕರೆ ಕರೆಕ್ಟಾಗಿದೆ.
ಕುಂಪುರಂ ಅದು.
ಇದನ್ನು 25 ಲಕ್ಷ ಅಂತೇಳಿ ಓನರು ನಮಗೆ ಹೇಳ್ಕೊಟ್ಟಿದ್ದಾರೆ, ತಿಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ, ಈಗ ನೋಡಿ, ಬಸ್ಗಳು ಓಡಾಡೋಂಥ ಜಾಗ ಇದು. ನೋಡಿ, ಪ್ರೈವೇಟ್ ಬಸ್ಗಳು ಮುಂದೆ ಬಾ. ರಸ್ತೆ, ಬಸ್ಗಳು ಓಡಾಡ್ತಕ್ಕಂಥ ರಸ್ತೆಗಳು. ಸೊ ಇದು ಹನೂರಿಂದ 6 ಕಿಲೋಮೀಟ್ರ್ ಇದೆ, ಹನೂರಿಂದ 6 ಕಿಲೋಮೀಟ್ರ್ ಇದೆ. ಸೊ ರಸ್ತೆ ಸ್ವಲ್ಪ ಹದಗೆಟ್ಟೋಗಿದೆ. ಮುಂದಿನ ದಿನಗಳಲ್ಲಿ ರಸ್ತೆ ಒಳ್ಳೆ ರಸ್ತೆ ಆಗುತ್ತೆ. ಸೊ ನಿಮಗೆ ವಿದ್ಯುತ್ ಶಕ್ತಿಗೆ ಲೈಟ್ ಕಂಬಗಳು ಇಲ್ಲೇ ಇದೆ ಎದುರುಗಡೆ. ಸೊ ಸುತ್ತಮುತ್ತ ಎಲ್ಲ ತೋಟಗಳಿವೆ, ಬೋರ್ ಹಾಕಿದ್ದಾರೆ. ತುಂಬ ಒಳ್ಳೆ ವಾತಾವರಣ, ಒಳ್ಳೆ ಗುಡ್ಡಗಾಡಿನ ಪ್ರದೇಶ, ಒಳ್ಳೆ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ. ಇಷ್ಟು ನಿಮಗೆ ಸ್ಪೆಷಾಲಿಟಿ ಇದೆ. ಏನಾದ್ರು ಒಂದು ಕಮರ್ಷಿಯಲ್ ಆಗಿ ಇಲ್ಲ ಬೇರೆ ಏನಾದ್ರು ಫಾರ್ಮ್ ಹೌಸು ಆ ರೀತಿ ಮಾಡ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗಿದೆ. ಸೊ ನೋಡಿ, ಲೈಕ್ ಮಾಡಿ. ನಮಗೆ ನಮ್ಮ ಚಾನಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು 1000 ಹತ್ರ ಬರ್ತಿದೆ. ಮತ್ತು ಸಬ್ಸ್ಕ್ರೈಬ್ ಆದವರೆಲ್ಲ ನಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ನಮ್ಮ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡ್ತೀವಿ. ಸ್ವಲ್ಪ ದಿನ ಕಾಯ್ಬೇಕು ನೀವು ನಮಗೆ, ಯಾಕಂದರೆ ಸ್ವಲ್ಪ ಸಮಯ ಅಭಾವ ಆಗಿರೋದ್ರಿಂದ ಸ್ವಲ್ಪ ಗೊಂದಲದಲ್ಲಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವೀಡಿಯೋಗಳು, ಒಳ್ಳೊಳ್ಳೆ ಕಂಟೆಂಟ್ಸ್ಗಳು, ಒಳ್ಳೆ ಎಲ್ಲ ರೀತಿಯಲ್ಲೂ ನಿಮಗೆ ಮಾಹಿತಿ ಲಭ್ಯ. ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಯಾವ ರೀತಿ RTC ಏನು ಬೇಕು, ನಿಮ್ಮ ಜಮೀನು ತಗೋಬೇಕಾದ್ರೆ ಖರೀದಿಗೆ ಏನೇನು ದಾಖಲಾತಿ ಬೇಕು ಅನ್ನೋದನ್ನೆಲ್ಲ ನಾನು ಮಾಹಿತಿ ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಹಾಗೆ ನೋಡ್ಕೊಂಡು ಹೋಗ್ತಾರೆ. ನಾನು ಈಗ ತಾನೇ ಶುರು ಮಾಡಿದ್ದೀನಿ. ನಮಗೆ ನೀವು ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ಬೆಳೆಸಿ. ನಿಮ್ಗೆ ಇನ್ನೂ ಹೆಚ್ಚೆಚ್ಚು ಮಾಹಿತಿ, ನೀವು ಯಾವ ರೀತಿ ಜಮೀನ ಪರ್ಚೇಸ್ ಮಾಡಬೇಕು, ಡಾಕ್ಯುಮೆಂಟ್ಸ್ ಏನು ಬೇಕು, ಅದು ಜನರಲ್ಲ SCನ ತಗೋಬೋದಾ ಬೇಡವಾ ಅನ್ನೋ ರೀತಿಲೆಲ್ಲ ಮಾಹಿತಿ ಕೊಡ್ತೀನಿ. ಸ್ವಲ್ಪ ದಿನ ಕಾಯಿರಿ. ಧನ್ಯವಾದಗಳು.
ವಿಶ್ವಕಪ್ ಇದು ಮಾಡಿ. ವಿಶ್ವಕಪ್.
ಅಂಕಲ್ ಇದೆ, ಏನಿಲ್ಲ ಅದು.
ಅದಲ್ಲ.